ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದ್ರೆ, ನಿನ್ನೆ ಬಿಗ್ ಬಾಸ್ ಫಿನಾಲೆ ಆಯಿತು. ಫಿನಾಲೆ ಆದ್ಮೇಲೆ ಹೊರಗಡೆ ಕಂಟೆಸ್ಟೆಂಟ್ಗಳು ಬರ್ತಾರಲ್ಲ, ಅವ್ರ ಜೊತೆ ಎಲ್ಲ ಸೆಲ್ಫಿ ತೆಗೆಸ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಅಭಿಮಾನಿಗಳು ಬಂದಿದ್ರು. ಸೊ ಅದೇ ಟೈಮ್ಗೆ ಮಾನಸ ನಾನುವೇ ಕಾರಲ್ಲಿ ಬಂದ್ವಿ. ಆ ಟೈಮಲ್ಲಿ ಕಾರ್ ಸುತ್ತಮುತ್ತ ಎಲ್ಲ ಜನ ಮುತ್ತಾಕೊಂಬಿಟ್ರು. ಮಾನಸಕ್ಕ, ಸಂತೋಷಣ್ಣ ಒಂದೇ ಒಂದು ಸೆಲ್ಫಿ ಅಂತ ಅಂದ್ರು. ಸೊ ನಾವು ಇಳಿದು ಸೆಲ್ಫಿ ಕೊಡೋಣ ಅಂದ್ರೆ ಡೋರ್ ಪಕ್ಕ, ಟೈರ್ ಪಕ್ಕ ಎಲ್ಲ ಜನ ಮುತ್ತಾಕೊಂಬಿಟ್ಟಿದ್ರು. ಒಂದೇ ಒಂದು ಉರುಳು ಉರುಳಿದ್ರು ಯಾರಿಗಾದ್ರೂ ನೋವಾಗ್ಬಿಡ್ತದೆ ಅನ್ನೋ ಒಂದು ಗಾಬರಿನಲ್ಲಿ ಆ, ನಾವಿದ್ವಿ. ಸೊ ಈ ಒಂದು ಗಾಬರಿ ವಿಡಿಯೋನ ಬೇರೆ ಬೇರೆ ತರ ವರ್ಣಿಸಿ ನಮ್ಮ ಮನಸ್ಸಿಗೆ ನೋವಾಗೋ ತರ ಮಾಡ್ಬಿಟ್ಟಿದ್ದಾರೆ. ದಯವಿಟ್ಟು ಆ ತರ ಏನೂ ಆಗಿಲ್ಲ, ನಮ್ಗಿವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಅಲ್ಲಿದ್ದವರೆಲ್ಲ ನಮ್ಮ ಅಭಿಮಾನಿಗಳು, ನಮ್ಮ ಪ್ರೀತಿಯ ಹೃದಯ ಸಂಬಂಧಿಗಳು. ಸೊ ಹಂಗಾಗಿ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ದಯವಿಟ್ಟು ಆ ಚಿತ್ರಣವನ್ನ ಬೇರೆ ಬೇರೆ ರೀತಿನಲ್ಲಿ ವರ್ಣಿಸಿ ನಮ್ಮ ಮನಸ್ಸಿಗೆ ನೋವಾಗೋ ತರ ಮಾಡ್ಬಿಡಿ. ಅಲ್ಲಿ ಏನೂ ಆಗಿಲ್ಲ, ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಸೊ ಅದಾದ್ಮೇಲೆ ಆ ಕಡೆ ಸೈಡ್ಗೆ ಹೋಗಿ ಕಾರ್ ನಿಲ್ಲಿಸಿ ಎಲ್ರಿಗೂ ಸೆಲ್ಫಿ ಕೊಟ್ಟು ಕಳಿಸಿದ್ವಿ. ಆ ವಿಡಿಯೋ ಯಾರು ಹಾಕಿಲ್ಲ. ಸೊ ದಯವಿಟ್ಟು ಆ ಆ ಒಂದು ವಿಡಿಯೋ ಸೆಲ್ಫಿ ತೆಗೆಸ್ಕೊಳ್ಳೋಕೆ ಅಂತ ಬಂದಿದ್ದ ಅಭಿಮಾನಿಗಳು. ಸೊ ಸಿಕ್ಕಾಪಟ್ಟೆ ಜನ ಇದ್ದಿದ್ರಿಂದ ನಾವು ಗಾಬರಿಯಿಂದ ಕೆಳಗಿಳಿದು ಸೆಲ್ಫಿ ಕೊಡೋಕ್ಕಾಗಲಿಲ್ಲ. ದಯವಿಟ್ಟು ಕೆಳಗಿಳಿದು ಸೆಲ್ಫಿ ಕೊಡೋಕ್ಕಾಗದೇ ಇರೋದಕ್ಕೆ ನಮ್ಮಿಬ್ಬರು ಕಡೆಯಿಂದನೂ ಕ್ಷಮೆ ಇರಲಿ. ದಯವಿಟ್ಟು ಕ್ಷಮಿಸಿ, ಆ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಅಲ್ಲಿ ಯಾವುದೇ ರೀತಿ ಅನಾಹುತಗಳಾಗಿಲ್ಲ. ಬೇರೆ ಬೇರೆ ರೀತಿ ಕೆಟ್ಟದಾಗಿ ವರ್ಣಿಸಿ ನಮ್ಮ ಮನಸ್ಸಿಗೆ ನೋವಾಗೋ ಥರ ಮಾಡಬೇಡಿ. ನಾವು ಯಾವಾಗಲೂ ನಿಮ್ಮನ್ನು ಪ್ರೀತಿಸ್ತೀವಿ, ನಿಮ್ಮನ್ನು ನಗಿಸ್ತೀವಿ, ಖುಷಿ ಖುಷಿಯಿಂದ ಇಡ್ತೀವಿ. ಆ, ಇಷ್ಟು ವರ್ಷ ನಿಮ್ಮನ್ನು ನಗಿಸ್ಕೊಂಡು ಬಂದಿದ್ವಿ, ಅದೇ ರೀತಿ ಮುಂದೆನೂ ಕೂಡ ನಿಮ್ಮನ್ನ ನಗಿಸ್ಕೊಂಡು ಬರ್ತಾನೆ ಇರ್ತೀವಿ. Thank you, love you. ನಿಮ್ಮ ಪ್ರೀತಿ ಅಭಿಮಾನ ಸದಾ ನಮ್ಮಿಬ್ಬರ ಮೇಲೆ ಇರುತ್ತೆ ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಅಲ್ಲಿ ಬಂದಿರೋ ಅಷ್ಟೂ ಜನ ಅಭಿಮಾನಿಗಳಿಗೆ ನನ್ನಿಂದ ಏನಾದರೂ ನೋವಾಗಿದ್ರೆ ಸಾರಿ ಇರಲಿ, ಕ್ಷಮೆ ಕೇಳ್ತಿದ್ದೀನಿ. Love you, love you all, thank you, love you.